ಆಯ್ತು, ಈಗ ಈ ಹೆಣ್ಣು ಮಗಳು ಇವ್ರ ಮನೆಯಲ್ಲಿ ಇವ್ರಿಗೆ ಹೋಗಕ್ ದಾರಿ ಗೊತ್ತಿಲ್ಲ, ಇವ್ರು ತಗೊಂಡೋಗಿ ಇವ್ರ ಮನೆಗೆ ಕೊಡ್ಬೋದಲ್ಲ ಸಹಾಯ,
ಅಲ್ಲ, ಅದು ಹಂಚಿಕೆ ಮಾಡೋ ತರ ತಗೊಂಡೋಗ್ ಬೇರೆ ಬೇರೆ ಎಲ್ಲಾ ಮನೆಗಳಿಗೆ ಹಂಚಿಕೆ ಮಾಡೋ ತರ ಇಲ್ಲ.
ಹಂಚಿಕೆ ಅಲ್ಲ ಹೇಳ್ತೀನಿ.
ಅವ್ರು ಅವ್ರಾಗ ಅವ್ರು ಪರ್ಚೇಸ್ ಮಾಡ್ಬೋದು.
ಈಗ ಅವ್ರಿಗೆ ಹೋಗಕ್ಕಾಗಲ್ಲ.
ಸರ್ ಹೇಳಿ, ಹಂಚಿಕೆ ಮಾಡೋಂಗಿಲ್ಲ ಸರ್, ಆ ತರ
ಹಂಚಿಕೆ ಅಂದ್ರೆ ಒಂದು ಲಾರಿನಲ್ಲಿ ಇಟ್ಕೊಂಡು ತುಂಬ್ಕೊಂಡೋಗಿಲ್ಲ, ಹಿಂಗ್ ಬಿಸಾಕ್ತಾ ಇಲ್ಲ. ಒಂದು ವ್ಯಕ್ತಿ ತಗೊಂಡೋಗಿ ಒಂದು ವ್ಯಕ್ತಿಗೆ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ಅವಕಾಶ ಇಲ್ಲ. ಬಿಲ್ ಇರುತ್ತೆ, ದುಡ್ಡು ಕೊಟ್ಟಿದ್ದಾನೆ, ಎಲ್ಲಾ ಕಾನೂನು ಬದ್ಧವಾಗಿ ಪಟಾಕಿ ಪರ್ಚೇಸ್ ಮಾಡಿದ್ದಾನೆ, ನಿಮ್ಮ ಅಂಗಡಿಯಿಂದ ತಗೊಂಡೋಗಿ ಇವ್ರು ಕೊಡ್ತಾನೆ. ಒಂದು ಕೊರಿಯರ್ ಅನ್ಕೊಳ್ಳಿ, ಕೊರಿಯರ್ನ ನಾವು ಅಡ್ಡ ಮಾಡ್ತೀವ?
ಅಲ್ಲ, ಅದು ಆ ಪರಿಸ್ಥಿತಿಗಳಲ್ಲಿ ನಮ್ಗೆ ಏನ್ ಆ ತರ ಸರ್ ಅಲ್ಲ ಸರ್, ಕೊರಿಯರ್ ಕೂಡ ಮಾಡಂಗಿಲ್ಲ ಸರ್.
ಕೊರಿಯರ್ನ ನಾವು ಅಡ್ಡ ಮಾಡಲ್ವಲ್ಲ.
ಕೊರಿಯರ್ ಕೂಡ ಪಟಾಕಿ ತಗೊಳಂಗಿಲ್ಲ, ಆನ್ಲೈನ್ ಪಟಾಕಿ ಕೂಡ ತಗೊಳಂಗಿಲ್ಲ ಇಲ್ಲ,
ಆಯ್ತು, ಕೊರಿಯರ್ ಅಲ್ಲಿ ಪಟಾಕಿ ತಗೊಳಂಗಿಲ್ಲ, ಆಯ್ತು. ಒಂದು ವ್ಯಕ್ತಿ ಒಂದು ಒಂದು ಏರಿಯಾಗೆ ಸಹಾಯ ಮಾಡಕ್ಕೆ ಒಂದು ಸೋಷಿಯಲ್ ಸರ್ವಿಸ್ ಮಾಡೋ ಅಂತ ತಗೊಂಡಾಗ ಅವ್ರ ಮನೆ ಕೊಡ್ಬೋದಲ್ಲ.
ಇಲ್ಲ, ಅದು ಇಲ್ಲ ಸರ್, ಅವಕಾಶ ಇಲ್ಲ ಆ ಥರ ಇಲ್ಲ.
ಯಾರ ಮನೆಗೆ ಅವರು ಬೇರೆಯವರೆಲ್ಲ ಹೋಗ್ಬಿಟ್ಟು ಹಂಚ್ಲಿಕ್ಕೆ ಅವಕಾಶ ಇಲ್ಲ ಸರ್. ಅವರು ಸಂಬಂಧಪಟ್ಟವರು, ಅವ್ರ ರಿಲೇಷನ್ ಅಥವಾ ಅವ್ರು ಏನಾರು ಇದ್ರಪ್ಪ ತಗೊಂಡು ಹೋಗ್ಬೋದು. ಅದು ಅಕಸ್ಮಾತ್ ನಮಗೆ ಮಾಹಿತಿ ಬಂತು ಅಂದ್ರೆ ಬಂದ್ರೆ ಲಾಟ್ ಗಟ್ಟಲೆ ಇತ್ತಂದ್ರಪ್ಪ ಅಂದ್ರೆ ಅದು ಕ್ವಾಂಟಿಟಿ ಗಿಂಟಿಟಿ ಚೆಕ್ ಮಾಡ್ತೀವಿ.
ನೀವು ಲಾಟ್ ಇದ್ರೆ ಆಯ್ತು, ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ, ಕಾನೂನು ಬಿಟ್ಟು ಕಾನೂನು ಉಲ್ಲಂಘನೆ ಮಾಡೋ ಪ್ರಶ್ನೆನೂ ಇಲ್ಲ. ಒಂದು ವ್ಯಕ್ತಿ ಒಂದ್ ಎರಡು ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಕೊಡ್ತಾನೆ,
ಇಲ್ಲ, ಅದಕ್ಕೆ ಅವಕಾಶ ಇಲ್ಲ.
ಆಗ್ಲೇ
ನಾವು ನಾವು ಚೆಕ್ ಮಾಡ್ತೀವಿ ಅಷ್ಟೇ.
ಅದಕ್ಕೂ ಅವಕಾಶ.
ಚೆಕ್ ಮಾಡಿದ್ರಪ್ಪ ಅಂದ್ರೆ ಅದು ಬಿಲ್ ಚೆಕ್ ಮಾಡ್ತೀವಿ. ಬಿಲ್ ಇತ್ತಂದ್ರಪ್ಪ ಅಂದ್ರೆ ಅದು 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 ನಾವು ಕಾನೂನು ಕಾನೂನು ಪ್ರಕಾರ ಏನಿತ್ತು ಅದು ನಾವು ಮಾಡ್ತೀವಿ.
ಬಿಲ್ ಇರುತ್ತೆ, ವಿತೌಟ್ ಬಿಲ್ ಏನೂ ಇರಲ್ಲ.
ಕಾನೂನು ವಿರುದ್ಧವಾಗಿ ಏನೇ ಮಾಡಿದ್ರು ನಾವು ಕಾನೂನು ಕ್ರಮ ಏನಿದೆಯೋ ಅದು ನಾವು ನಾವು ಕ್ರಮ ತಗೊಳ್ತೀವಿ.
ಅಂದ್ರೆ ನೀವ್ ಹೇಳೋದು ಆ ಮನೆಯಲ್ಲಿ ವಯಸ್ಸಾಗಿರೋರು ಇರ್ಬೋದು, ಒಂದ್ ಸಣ್ಣ ಮಕ್ಕಳಿಗೆ ಪಟಾಕಿ ತಗೊಳಕ್ ಅವರೇ ಖುದ್ದಾಗಿ ಬರ್ಬೇಕು, ಅವ್ರ ಮನೆಗೆ ಯಾರು ಕೊಡಂಗಿಲ್ಲ.
ಹಂಚ್ಲಿಕ್ಕೆ ಅವಕಾಶ ಇಲ್ಲ ಸರ್.
ಅಲ್ಲ, ಈಗ ತೀರಾ ಪ್ರತಿಯೊಂದು ಈಗ ಅಷ್ಟು ಡೆಪ್ತ್ಲಿಕ್ಕೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಬಹುಶಃ ಬಹುಶಃ ಪ್ರಜಾಪ್ರಭುತ್ವ ದೇಶದಲ್ಲಿ ಅಲ್ಲಲ್ಲ, ಪಟಾಕಿನ ಒಟ್ಟಿಗೆ ಇಟ್ಕೊಳ್ಳೋದು ತಪ್ಪು ಅಂತೀರಿ, ಓಕೆ.
ಅದು ತಾವು ಇದು ಹೇಳ್ತಾ ಇದ್ದೀರಿ,
ಈಗ ನಮ್ದು ಈ ಶೆಡ್ಡಲ್ಲಿ ಇದೆ, ಓಕೆ. ಇಲ್ಲ ಅಲ್ಲಿಂದ ಇಟ್ಕೊಂಡಿರೋದು ಕಾನೂನು ತಪ್ಪು, ಆಯ್ತು, ಅದನ್ನು ತೆಗಿಯೋಣ.
ಅದು ಇಟ್ಕೊಳಂಗಿಲ್ಲ
ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗೆ ಕೊಡೋಣ, ಅದು ತಪ್ಪು ಅಂತೀರಿ, ಆಯ್ತು. ನೀವು ಬಿ ಬಿ ಎಂ ಪಿ ಅವರು ಎಲ್ಲಿ ಶೆಡ್ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ತಗೊಂಡೋಗಿ ಕೊಡೋದು ಅದು ತಪ್ಪು ಅಂತೀರಲ್ಲ, ಇದು ಬಹಳ ವಿಚಿತ್ರವಾಗಿದೆ. ಇದು ಬಹಳ ವಿಚಿತ್ರ. ಮಾರಾಟ ಮಾಡಲ್ಲ, ಸಹಾಯ, ಇದ್ರ ತಪ್ಪು ಅಂದ್ರೆ ಹೆಂಗೆ?
ಸರ್. ಕಾನೂನು ಏನೋ ಅವಕಾಶ ಇದೆ, ಅದನ್ನ ಇದುವರೆಗೆ ಹೇಳಿದ್ದೇವೆ.
ಬಿಲ್ ವಿತೌಟ್ ಬಿಲ್ ಅಂತೂ ಇರಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ.
ಇನ್ ಮುಂದಕ್ಕೆ ನಾವು ಇದು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಸರ್, ಅಷ್ಟೇ. ಸರಿ ಸರ್, ಇದು ಚರ್ಚೆ ಆಗತ್ತೆ.